Hi friends, welcome to Shobha simple life Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಹೇಗೆ ನಾವು ದಿಢೀರಂತ ಬೆಳಗಿನ ತಿಂಡಿಗೆ ಪಡ್ಡನ್ನು ಮಾಡ್ಕೊಳ್ಬೋದು, ಹೇಗೆ ಮಾಡೋದು, ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ಈ ವಿಡಿಯೋ ಒಳಗಡೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ನೋಡಿದ್ರಲ್ಲ, ಈ ಟೈಪು ಸಾಫ್ಟಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರೋ ಪಡ್ಡನ್ನು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋ ಒಳಗಡೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ತಡ ಮಾಡೋದಕ್ಕೆ ಮೊದಲಿಗೆ ಇನ್ಸ್ಟೆಂಟಾಗಿ ದಿಢೀರಂತ ಮಾಡುವ ಪಡ್ಡು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಅವಲಕ್ಕಿ ಪಡ್ಡು ಮಾಡುವುದಕ್ಕೆ ಮೊದಲಿಗೆ ನಾನಿಲ್ಲಿ 100 ಗ್ರಾಮ್ ಅವಲಕ್ಕಿನ ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿ. 100 ಗ್ರಾಮ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, 100 ಗ್ರಾಮ್ ಮೊಸರು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕ್ಯಾರೆಟ್ನ ತುರಿದು ಈ ಟೈಪ್ ಇಟ್ಕೊಂಡಿದ್ದೀನಿ, ಒಂದು ಸೌತೆಕಾಯಿ, ನಿಮ್ಮ ಹತ್ರ ಯಾವ ಸೌತೆಕಾಯಿ ಇರುತ್ತಲ್ಲ ಆ ಸೌತೆಕಾಯಿನ ತುರಿದು ಇಟ್ಕೋರಿ. ಹಾಗೆ ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಅನುಗುಣವಾಗಿ ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲೊಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಪಡ್ಡು ಮಾಡೋದಕ್ಕೆ ಎಣ್ಣೆ, 1 ಟೇಬಲ್ ಸ್ಪೂನು ಕಡಲೆಬೇಳೆ. ಮೊದಲಿಗೆ ನಾನೀಗ ಈ ಥರದ್ದು ಅರ್ವಂದು ಒಂದು ಪಾತ್ರೆನ ತಗೋತೀನಿ. ಇದಕ್ಕೆ ನಾನು ಅವಲಕ್ಕಿನ ಹಾಕೋತೀನಿ. ಹಾಗೆ ಕ್ಯಾರೆಟನ್ನ ತುರಿದಿರೋ ಕ್ಯಾರೆಟ್ನ ಹಾಕ್ತೀನಿ. ಹಾಗೆ ತುರಿದಿಟ್ಕೊಂಡಿರೋ ಸೌತೆಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಹಾಗೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಈಗ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣಗೆ ತುರಿದಿಟ್ಕೊಂಡಿರೋ ಶುಂಠಿ, ಹಾಗೆ ಉಪ್ಪು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನು ಯಾವಾಗ ಸೇರಿಸ್ಬೇಕನ್ನೋದು ನಾನು ವಿಡಿಯೋ ಒಳಗಡೆ ಮುಂದೆ ಹೇಳ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋದರೆ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದರಲ್ಲಿ ಸೌತೆಕಾಯಿ, ಆಮೇಲೆ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಇರುತ್ತಲ್ಲ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಕಡಲೆಬೇಳೆ ಇದ್ರೊಳಗಡೆ ತುಂಬ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ನೋಡಿ, ಸ್ಪೂನ್ ಒಳಗೆ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಕೈ ಒಳಗಡೆನೆ ಈ ಟೈಪ್ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಆಗಿದೆ. ಈಗ ನಾವು ಇದಕ್ಕೆ ಮೊಸರನ್ನ ಸೇರಿಸ್ತೀವಿ. ಮೊಸರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಈಗ ಇದನ್ನು ಒಂದು 5ರಿಂದ 10 ನಿಮಿಷ ಹಾಗೆ ನೆನಿಲಿಕ್ಕೆ ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಹಾಗೆ ಬಿಡಬೇಕು. ಹಾಂ ನೋಡಿ ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ನೆಂದಿದೆ. ಈಗ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಈಗ ಸೇರಿಸ್ತೀನಿ. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ನಮಗೆ ನೀರು ಎಷ್ಟು ಬೇಕಾಗುತ್ತಲ್ಲ ಈಗ ಸೇರಿಸ್ಕೋಬೇಕಾಗುತ್ತೆ. ನೀರು ಒಮ್ಮೆನೇ ಹಾಕಬೇಡಿ, ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಳ್ಳಿ. ನೋಡಿ, ನನಗಿಲ್ಲಿ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದು ತುಂಬ ಗಟ್ಟಿಯಾಗಿದೆ. ಈಗ ಇದಕ್ಕೆ ನೀರನ್ನು ಹಾಕಬೇಕಾಗುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾವು ಈ ಬೌಲ್ ಒಳಗೆ 1 ಬೌಲ್ ಮೊಸರು, 1 ಬೌಲ್ ಅವಲಕ್ಕಿ, 1 ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ವಲ್ಲ, ಅದ ಬೌಲ್ ಒಳಗಡೆ 1ರಿಂದ 1.5 ಅಥವಾ 2 ಬೌಲ್ ನೀರು ಹಿಡಿಸುತ್ತೆ. ಈಗ ನಾನು ಮೊದಲಿಗೆ 1 ಬೌಲ್ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕಲಿಸ್ಕೊತೀನಿ. ಈಗ ಈಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀರನ್ನ ಒಮ್ಮೆನೇ ಸೇರಿಸಬಾರ್ದು. ಇದನ್ನು ಕಲಿಸ್ಕೊತ ಕಲಿಸ್ಕೊತ ಅದು ಗಟ್ಟಿ ಇದ್ದರೆ ನೀರು ಸೇರಿಸ್ಬೇಕು, ಅಥವಾ ಪಡ್ಡಿನ ಹದಕ್ಕೆ ಕರೆಕ್ಟಾಗಿದ್ದರೆ ನೀರನ್ನ ಸೇರಿಸ್ಬೇಡಿ. ಈಗ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಬೇಕಾಗುತ್ತೆ. ನಾನು ಇನ್ನೊಂದು ಅರ್ಧ ಬೌಲಷ್ಟೇ ಸೇರಿಸ್ತೀನಿ. ಈಗ ನೋಡ್ಬೋದು, ಈಗ ಕರೆಕ್ಟ್ ಈಗ ನಮಗೆ ಪಡ್ಡು ಮಾಡೋದಕ್ಕೆ ಇದು ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅವಲಕ್ಕಿ ಪಡ್ಡುಗೆ ಹೇಗೆ ರೆಡಿ ಮಾಡೋದು ಅನ್ನೋದು. ಈಗ ನಾವು ಈ ಟೈಪ್ ರೆಡಿ ಮಾಡಿಟ್ಕೊಂಡು ನಾವು ಯಾವಾಗ ಬೇಕಾದ್ರೂ ಇದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಒಂದು ಏರ್ಟೈಟ್ ಬಾಕ್ಸ್ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡು ನಾವು ಯಾವಾಗ ಬೇಕು ಅವಾಗ ಫ್ರೆಶ್ ಆಗಿ ಪಡ್ಡನ್ನು ಮಾಡ್ಕೊಂಡು ತಿನ್ಬೋದು. ಈಗ ನೋಡಿ ಯಾವ ಟೈಪ್ ರೆಡಿಯಾಗಿದೆ ಅಂತಂದು. ಈಗ ಚೆನ್ನಾಗಿ ಕಲಸಾಗಿದೆ. ಇದನ್ನು ಚೆನ್ನಾಗಿ ಕೈ ಒಳಗೆ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಲ್ಲ ಅಷ್ಟು ಚೆನ್ನಾಗಿ ಪಡ್ಡು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಇದು ಮಿಕ್ಸ್ ಆಗಿದೆ. ಹಾಂ ನೋಡಿ ಫ್ರೆಂಡ್ಸ್, ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಪಡ್ಡು ಹಂಚನ್ನ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಅದಕ್ಕೆ ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಹಂಚು ಕಾದಿದೆ. ಹಾಂ ನೋಡಿ ಫ್ರೆಂಡ್ಸ್, ಈಗ ಕಾವಲಿ ತುಂಬ ಚೆನ್ನಾಗಿ ಕಾದಿದೆ. ಈಗ ನಾನು ಪಡ್ಡನ್ನ ಇಡ್ತೀನಿ. ನೋಡ್ಬೋದು, ನಾನಿಲ್ಲಿ ಯಾವುದೇ ರೀತಿಯಾದ ಸ್ಪೂನ್ ಒಳಗೆ ಹಾಕ್ತಾ ಇಲ್ಲ ಹಿಟ್ಟನ್ನು, ಹಾಗೆ ಕೈ ಒಳಗಡೆ ಇಡ್ತಾ ಇದ್ದೀನಿ. ಮೊದಲಿಗೆ ಸುತ್ತ ಇಟ್ಕೊಂಡ್ಬಿಡೋಣ, ಯಾಕಂದರೆ ಮಧ್ಯದಲ್ಲಿರೋ ಮೂರು ತುಂಬ ಚೆನ್ನಾಗಿ ಕಾದಿರುತ್ತೆ. ಹಾಗಾಗಿ ಅದನ್ನು ಆಮೇಲೆ ಇಟ್ಟರೆ ಆಯಿತು. ನಿಮ್ಮ ಹತ್ರ ಯಾವುದಿದೆಯಲ್ಲ ಆ ಪಡ್ಡು ಹಂಚು ಒಳಗಡೆ ನೀವು ಮಾಡ್ಕೋಬೋದು.
ಈಗ ಸ್ವಲ್ಪ ಎಣ್ಣೆನ ಹಾಕಬೇಕಾಗುತ್ತೆ ಎಲ್ಲ ಪಡ್ಡಿಗೂ. ಈಗ ನಾವು ಒಂದೆರಡು ನಿಮಿಷ ಈ ಟೈಪ್ ಲಿಡ್ ಕ್ಲೋಸ್ ಮಾಡಿ, ಲೋ ಫ್ಲೇಮು ಬೇಡ, ಮೀಡಿಯಮ್ ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಓಪನ್ ಮಾಡೋಣ. ಓಪನ್ ಮಾಡಿ ಮೊದಲಿಗೆ ನಾವಿಲ್ಲಿ ಸೆಂಟ್ರ್ ಒಳಗಡೆ ಇರೋ ಪಡ್ಡನ್ನು ತೆಗಿಬೇಕಾಗುತ್ತೆ, ಯಾಕಂದರೆ ಅದು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಈ ಪಡ್ಡನ್ನು ಮಾಡ್ಕೋಬೇಕಾಗುತ್ತೆ. ಆದಷ್ಟು ತುಂಬ ಸ್ಮೂತಾಗಿ ನಿಧಾನಕ್ಕೆ ತೆಗೀರಿ, ಅಂದರೆ ಪಡ್ಡು ಒಡೆದೋಗಲ್ಲ, ಇಲ್ಲಾಂದರೆ ಮುರಿದೋಗ್ಬಿಡುತ್ತೆ. ತೆಗಿ ಮುಂದೆ ಸ್ವಲ್ಪ ಸ್ಪೂನ್ಗೆ ಎಣ್ಣೆನ ಹಚ್ಕೊಂಡು ತೆಗೀರಿ, ಅಂದರೆ ಬೇಗ ಚೆನ್ನಾಗಿ ಬಿಡುತ್ತೆ. ನೋಡಿ, ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಪಡ್ಡು ಬಂದಿದೆ. ಈಗ ಒಂದೆರಡು ನಿಮಿಷ ಫ್ರೆಂಡ್ಸ್, ಈಗ ಪಡ್ಡು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಪಡ್ಡನ್ನ ತೆಗೆದು ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಪಡ್ಡು ರೆಡಿಯಾಗಿದೆ.
ಈ ಪಡ್ಡನ್ನ ನೀವು ಯಾವುದೇ ರೀತಿಯಾದ ಚಟ್ನಿ ಜೊತೆ, ಮೊಸರು ಜೊತೆ, ಇಲ್ವಾ ತುಪ್ಪದ ಜೊತೆ ಆದ್ರೂ ಸರ್ವ್ ಮಾಡ್ಬೋದು. ಯಾಕಂದರೆ ಇದರೊಳಗಡೆ ನಾವು ಮೊಸರು ಎಲ್ಲನೂ ಹಾಕಿರ್ತೀವಿ. ಹಾಗಾಗಿ ನೋಡಿದ್ರಲ್ಲ, ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಇನ್ಸ್ಟೆಂಟಾಗಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡುವಂಥ ಪಡ್ಡು ರೆಡಿಯಾಗಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಪಡ್ಡು. ಈ ಪಡ್ಡನ್ನು ನೀವು ಯಾವುದೇ ರೀತಿಯಾದಂಥ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಯಾಕಂದರೆ ಇದರೊಳಗಡೆ ನಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿರ್ತೀವಿ. ಮೊಸರು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿರೋದ್ರಿಂದ ಇದಕ್ಕೆ ಸಿಂಪಲಾಗಿ ಚಟ್ನಿ ಅಥವಾ ತುಪ್ಪದ ಜೊತೆನೂ ತಿನ್ಬೋದು, ಇಲ್ಲಾಂದರೆ ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.